ಜ್ಯೋತಿರ್ಲಿಂಗ ಬೈಕ್ ಮೇಲೆ ದರ್ಶನ ಮಾಡಿದ ನರೇಶ್ ಗುತ್ತೇದಾರ್ ಅವರಿಗೆ ಊರಿಗೆ ಮರಳಿ ಬಂದಾಗ ಅದ್ದೂರಿಯಾಗಿ ಭೋವಿ ವಡ್ಡರ ಸಮಾಜದ ಮುಖಂಡರು ಬರಮಾಡಿಕೊಂಡರು. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಕಲ್ಲೂರು ಗ್ರಾಮದ ನರೇಶ್ ಗುತ್ತೇದಾರ್ ಎಂಬ ಯುವಕ ತೊಂಬತ್ಮೂರು ದಿನಗಳು ಬೈಕ್ ಮೇಲೆ ಹನ್ನೆರಡು ಸಾವಿರದ ಏಳುನೂರ ಮೂವತ್ತು ಕಿಲೋಮೀಟರ್ ಪ್ರವಾಸ ತೆರಳಿ ಜ್ಯೋತಿರ್ಲಿಂಗ ದರ್ಶನ ಮಾಡಿಕೊಂಡು ಊರಿಗೆ ಬಂದ ಯುವಕನನ್ನ ಭಾರತೀಯ ಭೋವಿ ಸಮಾಜ ಸೇವಾ ಸಂಘದ ಜಿಲ್ಲಾಧ್ಯಕ್ಷ
बोलो सिद्धरामेश्वर महाराज की, बोलो ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ಬೋವಿವಾಡ್ರ ಸಮಾಜದ ವತಿಯಿಂದ ನಾವು ಕಲ್ಲೂರು ಗ್ರಾಮದ ಸಮಸ್ತ ಬೋವಿವಾಡ್ರ ಸಮಾಜದವರು ಜ್ಯೋತಿರ್ಲಿಂಗ ಸುತ್ಕೊಂಡು ಬಂದಿರುವ ನರೇಶ್ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ. ಹಾಗೂ ನಮ್ಮ ಸಮಾಜ ವತಿಯಿಂದ ಏನಪ್ಪ ಅಂದರೆ ಶಾಲು ಮತ್ತು ಹೂವಿನಾರ ಸಲ್ಲಿಸಿ ಖುಷಿ ಹಂಚ್ಕೊಳ್ಳುತ್ತಿದ್ದೀವಿ. ಕಾರಣ ಏನಪ್ಪ ಅಂದರೆ, ನಾವು ಇಲ್ಲಿಂದ ಗುಲ್ಬರ್ಗ ಹೋಗ್ಬೇಕು ಅಥವಾ ಚಿಂಚೋಳಿಯಿಂದ ಆ, ಮತ್ತೆ ಬೇರೆ ಬೀದರ್ಗೆ ಹೋಗ್ಬೇಕು ಅಥವಾ ತಾಂಡ್ರ ಹೋಗ್ಬೇಕಂದ್ರೆ, ಎಷ್ಟೋ ಜನಕ್ಕೆ ನಾವು ಬೈಕ್ ಮೇಲೆ ಹೋಗ್ಬೇಕಂದ್ರೆ ಬ್ಯಾಕ್ ಪೇನ್ ಅದೆಲ್ಲ ಬರ್ತದೆ. ಈಗ ಅವ್ರು ಹನ್ನೆರಡು ಸಾವಿರ ಕಿಲೋಮೀಟರ್ ಸುತ್ತಾಡ್ಕೊಂಡು ಬಂದಾರ. ಅವ್ರು ಗ್ರೇಟ್ ಅನ್ಬೋದು. ನಮ್ಮ ಊರಿಗೆ ಮತ್ತು ನಮ್ಮ ಗ್ರಾಮಸ್ಥರಿಗೆಲ್ಲ ಏನಪ್ಪ ಅಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದವ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಸಮಾಜದ ವತಿಯಿಂದ ಅವ್ರಿಗೆ ಕೂಡ ತುಂಬು ಹೃದಯಗಳಿಂದ ಧನ್ಯವಾದಗಳು ಸಲ್ಲಿಸ್ತೀವಿ ಚಪ್ಪಾಳೆ ಮುಖಾಂತರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಚಂದ್ರಶೇಖರ್ ಗುಂಡಲ್ಕರ್ ಅವರ ನೇತೃತ್ವದಲ್ಲಿ ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಕನಕಪ್ಪ ದನಗುಲ್ಕರ್, ಸಂಜು ಡಿ ಕಾಶಿನಾಥ್, ಡಿ ವೆಂಕಟೇಶ್ ಬೋವಿ, ಈರಯ್ಯ ಗೌಡ್ಸ್, ರಾಘವೇಂದ್ರ ಗೌಡ್ರು, ನರೇಶ್ ಬೋಯಿನ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Chandrashekhar Chittapur, C nine Kannada.